ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ನಡೆದಂಥ ಒಂದು ಎಲ್ಲ ಒಂದು ಪರೀಕ್ಷೆಗಳಲ್ಲಿ ಹೇಳಿಕೆ ರೂಪದ ಕ್ವಶನ್ಗಳೇ ಜಾಸ್ತಿ ಬರ್ತಿದ್ದಾವ ಕಾರಣ ನಾವು ಕೂಡ ಹೇಳಿಕೆ ರೂಪದ ರೀತಿಯಲ್ಲಿ ಅಧ್ಯಯನ ಮಾಡೋಣ. ಹಾಗಾದರೆ ಬನ್ನಿ, ಮೊದಲನೇ ಪ್ರಶ್ನೆ ಹೇಳಿಕೆ ರೂಪದ ಪ್ರಶ್ನೆ ಇದು ನೋಡಿ. ಇದು ಕರ್ನಾಟಕದ ಏಕೀಕರಣ ಚಳುವಳಿಗೆ ಸಂಬಂಧಿಸಿದಂಥ ಹೇಳಿಕೆ ಆಗ್ಯದ. ಮೊದಲನೇ ಒಂದು ಹೇಳಿಕೆ, ಆಲೂರು ವೆಂಕಟರಾಯರನ್ನು ಕರ್ನಾಟಕದ ಕುಲಪುರೋಹಿತ ಎಂದು ಕರೆಯಲಾಗುತ್ತದೆ. ಎರಡನೇ ಹೇಳಿಕೆ, 1956 ನವೆಂಬರ್ 1ರಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ ನೋಡಿ. ಮೊದಲನೇದಾಗಿ ಒಂದು ಮಾತ್ರ ಸರಿದೆ, ಬಿ ಎರಡು ಮಾತ್ರ ಸರಿ, ಸಿ ಒಂದು ಎರಡು ಸರಿ, ಡಿ ಎರಡು ತಪ್ಪು. ಇದಕ್ಕೆ ಉತ್ತರ ನೋಡೋದಾದರೆ ಇದಕ್ಕೆ ಸರಿಯಾದ ಉತ್ತರ ಒಂದು ಮಾತ್ರ ಸರಿಯಾಗಿದೆ ನೋಡಿ, ಒಂದು ಮಾತ್ರ ಸರಿಯಾಗಿದೆ. ಆಲೂರು ವೆಂಕಟರಾಯರು ಏಕೀಕರಣದ ಪ್ರಮುಖ ನಾಯಕರು. ಆದರೆ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ದು 1973 ನವೆಂಬರ್ 1 ತಾರೀಕು ನೋಡಿ. ಮೊದಲನೇ ಹೇಳಿಕೆ ಏನಪ್ಪ ಅಂತಂದ್ರೆ ಸರಿಯಾಗಿದೆ, ಆದರೆ ಈ ಒಂದು ಕರ್ನಾಟಕಕ್ಕೆ ಮರುನಾಮಕರಣ ಮಾಡಿದ್ದು 1973 ನವೆಂಬರ್ 1ನೇ ತಾರೀಕು ದೇವರಾಜ ಅವರು ಕಾಲದಲ್ಲಿ ಮಾಡ್ತಾರೆ ನೋಡ್ರಿ. ಇಲ್ಲೇನು ಕೊಟ್ಟಿದ್ದಾರೆ, 1956 ಅಂತ ಕೊಟ್ಟಿದ್ದಾರೆ, ಇದು ತಪ್ಪಾಗಿದೆ ನೋಡಿ. 1956ರಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಗಿತ್ತು ಎಂಬುದು ತಪ್ಪಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಸರಿಯಾಗಿದೆ ನೋಡಿ. ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ಮುಂದಿನ ಒಂದು ಪ್ರಶ್ನೆ ಪಶ್ಚಿಮ ಘಟ್ಟಗಳ ಪ್ರಮುಖ ಶಿಖರಗಳ ಕುರಿತಿದೆ. ಮುಳ್ಳಯ್ಯನಗಿರಿ ಕರ್ನಾಟಕದ ಅತ್ಯಂತ ಎತ್ತರದ ಶಿಖರವಾಗಿದೆ. ಆನೆಮುಡಿ ದಕ್ಷಿಣ ಭಾರತದ ಅತ್ಯಂತ ಎತ್ತರದ ಶಿಖರವಾಗಿದೆ. ಹೇಳಿಕೆ 1, ಹೇಳಿಕೆ 2 ಕೊಟ್ಟಿದ್ದಾರೆ ನೋಡಿ. ಒಂದು ಸರಿದೆ, ಎರಡು ಸರಿದೆ, ಒಂದು ಎರಡು ಸರಿದೆ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಎರಡು ಸರಿಯಾಗಿ ನೋಡ್ರಿ. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದಂದರೆ ಅದು ಮುಳ್ಳಯ್ಯನಗಿರಿ ಶಿಖರ. ಇದು ಚಿಕ್ಕಮಗಳೂರಿನಲ್ಲಿ ಕಂಡು ಬರುತ್ತೆ ನೋಡ್ರಿ. ಇದರ ಎತ್ತರ 1930 ಮೀಟರ್ ಅಷ್ಟು ಎತ್ತರವನ್ನು ಒಳಗೊಂಡಿದೆ. ಅದೇ ರೀತಿಯಾಗಿ ದಕ್ಷಿಣ ಭಾರತ ಮತ್ತು ಪಶ್ಚಿಮ ಘಟ್ಟಗಳ ಅತ್ಯಂತ ಎತ್ತರದ ಒಂದು ಶಿಖರ ಯಾವುದಂದರೆ ಅದು ಆನೆಮುಡಿ ಶಿಖರ ನೋಡ್ರಿ. ಇದು ದಕ್ಷಿಣ ಭಾರತದ ಅತ್ಯಂತ ಎತ್ತರದ ಒಂದು ಶಿಖರ ಅಂತ ಕರೀತಾರೆ ಆನೆಮುಡಿಗೆ. ಅದಕ್ಕಾಗಿ 1 ಮತ್ತು 2 ಸರಿಯಾಗಿವೆ. ಮೂರನೇ ಒಂದು ಪ್ರಶ್ನೆ ಮಾಹಿತಿ ಹಕ್ಕು ಕಾಯ್ದೆ ಕುರಿತು ಕೇಳಿದ್ದಾರೆ ಪ್ರಶ್ನೆ. RTI ಕಾಯ್ದೆಯು ಭಾರತದಲ್ಲಿ 2005ರಲ್ಲಿ ಜಾರಿಗೊಳಿಸಲಾಯಿತು. ಅದೇ ರೀತಿಯಾಗಿ ಎರಡನೇ ಹೇಳಿಕೆ, ಮಾಹಿತಿಯನ್ನು ಕೋರಿದ 45 ದಿನಗಳ ಒಳಗಾಗಿ ಅಧಿಕಾರಿಗಳು ಉತ್ತರವನ್ನು ನೀಡಬೇಕು ಅಂತ ಕೊಟ್ಟಿದ್ದಾರೆ. ಈ ಒಂದು ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಮೇಲೆ ಕೂಡ ಪ್ರಶ್ನೆಗಳಾಗಿವೆ. ಈ ಮಾಹಿತಿ ಹಕ್ಕು ಕಾಯ್ದೆ ಒಂದು ಸ್ಥಾಪನೆಯಾಗಿದ್ದು ಜಾರಿ ಬಂದಿದ್ದು ಯಾವಾಗ ಅಂದರೆ 2005 ನೋಡ್ರಿ. ಇಲ್ಲಿ ಕೊಟ್ಟಿದ್ದಾರೆ ಆಪ್ಷನ್ ಸಿ 1 ಸರಿ, ಆಪ್ಷನ್ಸ್ ಬಿ 2 ಸರಿ, ಆಪ್ಷನ್ ಸಿ 1 2 ಸರಿ, ಆಪ್ಷನ್ಸ್ ಡಿ 2 ತಪ್ಪು.
ಇದಕ್ಕೆ ಸರಿಯಾದ ಉತ್ತರ ಒಂದೇ ಮಾತ್ರ ಸರಿಯಾಗಿದೆ ನೋಡ್ರಿ. ಮಾಹಿತಿ ಹಕ್ಕು ಕಾಯ್ದೆ 2005 ಅಕ್ಟೋಬರ್ನಲ್ಲಿ ಜಾರಿಗೆ ಬರ್ತದೆ. ಸಾಮಾನ್ಯ ಸಂದರ್ಭದಲ್ಲಿ ಮಾಹಿತಿಯನ್ನು 30 ದಿನಗಳ ಒಳಗಾಗಿ ಈ ಒಂದು ನೀಡಬೇಕಾಗ್ತದೆ. ಒಂದು 48 ಗಂಟೆಗಳ ಕಾಲ, ಅಂದರೆ 2 ದಿನ. ಜೀವಕ್ಕೆ ಅಪಾಯ ಇದ್ದರೆ 2 ಗಂಟೆಗಳ ಕಾಲ ಅಥವಾ 30 ದಿನಗಳ ಕಾಲ ನೀಡಬೇಕಾಗುತ್ತೆ. ಇಲ್ಲಿ ಆಪ್ಷನ್ಸ್ ಹೇಳಿಕೆ 2ರಲ್ಲಿ 45 ದಿನ ಅಂತ ಕೊಟ್ಟಿದ್ದೆ, ಅದಕ್ಕೆ ಎರಡನೇ ಹೇಳಿಕೆ ತಪ್ಪಾಗಿದೆ. ಮುಂದಿನ ಒಂದು ಪ್ರಶ್ನೆ ನೋಡೋಣ. ಮುಂದಿನ ಒಂದು ಪ್ರಶ್ನೆ ಮಾನವನ ಹೃದಯದ ರಚನೆಗೆ ಸಂಬಂಧಿಸಿದ ಹೇಳಿಕೆಯಾಗಿದೆ ನೋಡಿ. ಮಾನವನ ಮೊದಲನೇ ಹೇಳಿಕೆ, ಮಾನವನ ಹೃದಯವು 4 ಕೋಣೆಗಳನ್ನು ಹೊಂದಿದೆ. ಎರಡನೇ ಹೇಳಿಕೆ, ಧರ್ಮಗಳು ಯಾವಾಗಲೂ ಧಮನಿಗಳು ಆರ್ಟರೀಸ್ ಅಂತ ಹೇಳ್ತೀವಿ, ಅವು ಯಾವಾಗಲೂ ಆಮ್ಲಜನಕಯುಕ್ತ ರಕ್ತವನ್ನು ಮಾತ್ರ ಸಾಗಿಸುತ್ತವೆ ಅಂತ ಕೊಟ್ಟಿದ್ದಾರೆ. ಒಂದು ಸರಿ, ಎರಡು ಸರಿ, ಒಂದು ಎರಡು ಸರಿ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ ಒಂದು ಮಾತ್ರ ಸರಿಯಾಗಿದೆ ನೋಡಿ. ಎ ಒಂದು ಮಾತ್ರ ಸರಿ. ಮಾನವನ ಹೃದಯದಲ್ಲಿ ಎಷ್ಟು ಕೋಣೆಗಳಾವಂದರೆ 4 ಕೋಣೆಗಳು ಕಂಡುಬರ್ತವೆ. ಎಷ್ಟು ಕೋಣೆಗಳು ಮಾನವನ ಒಂದು ಹೃದಯದಲ್ಲಿ 4 ಹೃದಯ ಒಂದು ಕೋಣೆಗಳು ಕಂಡುಬರ್ತವೆ. ಆದರೆ ಶ್ವಾಸಕೋಶ ಧಮನಿ ಪಲ್ಮನರಿ ಆರ್ಟರಿ ಅಂತ ಕೇಳ್ತೀವಿ, ಅದು ಕೇವಲ ಅಶುದ್ಧ ರಕ್ತ, ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ಸಾಗಿಸ್ತದೆ. ಆದ್ದರಿಂದ ಯಾವಾಗಲೂ ಎಂಬ ತಪ್ಪಾಗ್ತದೆ ನೋಡ್ರಿ. ಈ ಒಂದು ಧಮನಿಗಳು ಆರ್ಟರೀಸ್ ಏನಂದರೆ ಯಾವಾಗಲೂ ಆಮ್ಲಜನಕಯುಕ್ತ ರಕ್ತವನ್ನು ಸಹ ಮಾತ್ರ ಸಾಗಿಸ್ತವೆ ಎಂಬುದು ತಪ್ಪಾಗಿದೆ. ಹೇಳಿಕೆ ಒಂದು ಸರಿಯಾಗಿದೆ ನೋಡಿ. ಮುಂದಿನ ಪ್ರಶ್ನೆ ವಾಯುಮಂಡಲದ ಪದರಗಳ ಬಗ್ಗೆ ಕುರಿತಿದೆ. ಮೊದಲನೇ ಹೇಳಿಕೆ, ಎಲ್ಲ ಹವಾಮಾನ ಬದಲಾವಣೆಗಳು ಟ್ರೋಪೋಸ್ಫಿಯರ್ನಲ್ಲಿ ಸಂಭವಿಸುತ್ತವೆ. ಟ್ರಾಪೋಸ್ಫಿಯರ್, ಓಕೆ. ಎಲ್ಲ ಹವಾಮಾನ ಬದಲಾವಣೆಗಳು ಟ್ರಾಪೋಸ್ಫಿಯರ್ ಅಥವಾ ಟ್ರೋಪೋಸ್ಫಿಯರ್ನಲ್ಲಿ ಸಂಭವಿಸುತ್ತವೆ. ಎರಡನೇ ಹೇಳಿಕೆ, ಜೆಟ್ ವಿಮಾನಗಳು ಹಾರಲು ಸ್ಟ್ರಾಟೋಸ್ಫಿಯರ್ ಅತ್ಯಂತ ಸೂಕ್ತವಾಗಿದೆ. ನೋಡ್ರಿ, ಇದು ವಾಯುಮಂಡಲಕ್ಕೆ ಸಂಬಂಧಿಸಿದ ಪ್ರಶ್ನೆ ಆಗಿದೆ. ವಾಯುಮಂಡಲ ಒಂದು ಪದರಗಳಿಗೆ ಸಂಬಂಧಿಸಿದ ಪ್ರಶ್ನೆ ಇದೆ ನೋಡಿ. ಒಂದು ಸರಿ, ಎರಡು ಸರಿ, ಒಂದು ಎರಡು ಸರಿ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ ಎರಡು ಸರಿಯಾಗಿ ನೋಡಿ. ಮೋಡ, ಮಳೆ ಎಲ್ಲವೂ ಮೊದಲ ಪದರದಲ್ಲಿ ಆಗುತ್ತವೆ. ಸ್ಟ್ರಾಟೋಸ್ಫಿಯರ್ನಲ್ಲಿ ಹವಾಮಾನ ಗೊಂದಲಗಳಿಂದಲ್ಲದ ಕಾರಣ ಜೆಟ್ ವಿಮಾನಗಳಿಗೆ ಅದು ಸುರಕ್ಷಿತವಾದ ವಲಯವಾಗಿದೆ ನೋಡಿ. ಇದರಲ್ಲಿ ಏನಪ್ಪ ಅಂತಂದರೆ ಮೋಡ, ಮಳೆ, ಒಂದು ಎಲ್ಲ ಹವಾಮಾನಗಳು ಏನಪ್ಪ ಅಂತಂದರೆ ಈ ಒಂದು ಟ್ರೋಪೋಸ್ಫಿಯರ್ನಲ್ಲಿ ಕಂಡು ಬರ್ತದೆ. ಇದು ಭೂಮಿಯಿಂದ ಅತ್ಯಂತ ಒಂದು ಕೆಳಗಿನ ಪದರ ಯಾವುದಂದರೆ ಟ್ರೋಪೋಸ್ಫಿಯರ್ ಆಗಿದೆ. ಅದೇ ರೀತಿಯಾಗಿ ಈ ಒಂದು ಜೆಟ್ ವಿಮಾನಗಳ ಹಾರಾಟವನ್ನು ಮಾಡಲು ಸಹಕಾರಿಯಾಗುವಂಥ ವಲಯ ಯಾವುದಂದರೆ ಅದು ಸ್ಟ್ರಾಟೋಸ್ಫಿಯರ್. ಆ ಸ್ಟ್ರಾಟೋಸ್ಫಿಯರ್ನಲ್ಲಿ ಓಝೋನ್ O3 ಕಂಡು ಬರ್ತದೆ ನೋಡ್ರಿ. ಅಂದರೆ ಓಝೋನ್ ಪದರ ಕಂಡು ಬರ್ತದೆ. ಜೊತೆಗೆ O3 ಎಲ್ಲಿ ಕಂಡು ಬರ್ತದೆ ಅಂದ್ರೆ ಈ ಒಂದು ಸ್ಟ್ರಾಟೋಸ್ಫಿಯರ್ನಲ್ಲಿ ಕಂಡು ಬರ್ತದೆ.
ಈಗ ನಾವೇನು ಮಾಡ್ಬೇಕಂದ್ರೆ ಈ ಒಂದು ವಾಯುಮಂಡಲದ ಬಗ್ಗೆ ನಾವು ಎಲ್ಲ ರೀತಿಯಲ್ಲಿ ಓದ್ಕೊಂಡಿರ್ಬೇಕಾಗ್ತದೆ. ಒಂದು ಕ್ವಶನ್ ಆಗಿದೆ ವಾಯುಮಂಡಲದ ಮೇಲೆ ಅಂತ ಕೇಳಿದರೆ ನಾವು ವಾಯುಮಂಡಲದ ಮೇಲೆ ಪದರಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿದಿರಬೇಕಾಗ್ತದೆ. ಮುಂದಿನ ಒಂದು ಪ್ರಶ್ನೆ ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದಂತಾಗಿದೆ ನೋಡ್ರಿ. ಮೊದಲನೇ ಒಂದು ಹೇಳಿಕೆ, ಹೊಯ್ಸಳ ದೇವಾಲಯಗಳನ್ನು ಮುಖ್ಯವಾಗಿ ಒಳಪದರ ಕಲ್ಲಿನಿಂದ ಸೋಪ್ ಸ್ಟೋನ್ನಿಂದ ನಿರ್ಮಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಎರಡನೇದ ಹೇಳಿಕೆ, ಹೊಯ್ಸಳರ ದೇವಾಲಯಗಳು ನಕ್ಷತ್ರಾಕಾರದ ತಳಹದಿಯನ್ನು ಹೊಂದಿವೆ ಅಂತ ಕೊಟ್ಟಿದ್ದಾರೆ. ಇದು ಒಂದು ಸರಿ, ಎರಡು ಸರಿ, ಒಂದು ಎರಡು ಸರಿ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ 1 2 ಸರಿಯಾಗಿ ನೋಡಿ. ಹೊಯ್ಸಳರ ಒಂದು ಮೃದುವಾದ ಬಳಪದ ಕಲ್ಲು ಬಳಸಿ ಸೂಕ್ಷ್ಮ ಕೆತ್ತನೆ ಮಾಡಿದ್ದಾರೆ. ಬೇಲೂರು, ಹಳೆಬೀಡು ದೇವಾಲಯಗಳು ನಕ್ಷತ್ರಾಕಾರದ ತಳಹದಿಯನ್ನು ಸ್ಪಷ್ಟವಾಗಿ ಕಾಣಬಹುದು. ಈ ಒಂದು ಹೊಯ್ಸಳರ ಒಂದು ರಾಜಮನೆತನಕ್ಕೆ ಸಂಬಂಧಿಸಿದಂತೆ ವಾಸ್ತುಶಿಲ್ಪಕ್ಕೆ ಒಂದು ಸಂಬಂಧಿಸಿದಂತೆ ಪ್ರಶ್ನೆ ಆಗಿದೆ ನೋಡಿ. ಇದು ನಕ್ಷತ್ರಾಕಾರದ ಒಂದು ಜಗಲಿ ಮೇಲೆ ಇವರ ಮಂಟಪನ ಕಟ್ತಿದ್ರು. ಅಂದರೆ ಒಂದು ದೇವಾಲಯವನ್ನು ಇವರು ನಕ್ಷತ್ರ ಮೇಲೆ ಕಟ್ತಿದ್ರು ಅಂತ ಹೇಳ್ತೀವಿ, ನಕ್ಷತ್ರಾಕಾರದಲ್ಲಿ. ಮುಂದಿನ ಒಂದು ಪ್ರಶ್ನೆ, ಪಂಚಾಯತ್ ರಾಜ್ ವ್ಯವಸ್ಥೆ ಕುರಿತು ಹೇಳಿಕೆ ಕೊಟ್ಟಿದ್ದಾರೆ. 73ನೇ ತಿದ್ದುಪಡಿ ಮೂಲಕ ಪಂಚಾಯತ್ ರಾಜ್ ಸಾಂವಿಧಾನಿಕ ಸ್ಥಾನಮಾನ ಸಿಕ್ಕಿತು. ಅದೇ ರೀತಿಯಾಗಿ ಎರಡನೇದ ಹೇಳಿಕೆ, ಬಲವಂತರಾಯ್ ಮೆಹ್ತಾ ಸಮಿತಿಯು ಎರಡು ಹಂತ ಪಂಚಾಯತ್ ವ್ಯವಸ್ಥೆಯನ್ನು ಕುರಿತು ಶಿಫಾರಸನ್ನು ಮಾಡಿತು. ಒಂದು ಸರಿ, ಎರಡು ಸರಿ, ಒಂದು ಎರಡು ಸರಿ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ ಒಂದು ಮಾತ್ರ ಸರಿ ಇದೆ ನೋಡಿ. 1992ರಲ್ಲಿ 73ನೇ ತಿದ್ದುಪಡಿ ಇದೇನಪ್ಪ ಅಂತಂದರೆ ಸರಿಯಾಗಿದೆ. ಆದ್ರೆ ಬಲವಂತರಾಯ್ ಮೆಹ್ತಾ ಸಮಿತಿಯು ಮೂರು ಹಂತದ ಸಮಿತಿಯಾಗಿರುತ್ತೆ ನೋಡ್ರಿ. ಮೂರು ಹಂತದ ಒಂದು ಹಂತ ಒಂದು ವರ್ಗ ಆಗಿರ್ತದಂತ. ಯಾವ್ಯಾವ ಅಂದರೆ ಗ್ರಾಮ ಒಂದು ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮೂರು ಹಂತದ ಒಂದು ಪಂಚಾಯತಿ ರಾಜ್ಯನ ಒಳಗೊಂಡಿದೆ ಅದು. ಈ ವ್ಯವಸ್ಥೆಯನ್ನು ಶಿಫಾರಸು ಮಾಡಿದಂಥ ಎರಡು ಹಂತದ ಒಂದು ವ್ಯವಸ್ಥೆ ಶಿಫಾರಸು ಮಾಡಿದ ಒಂದು ಸಮಿತಿ ಯಾವುದಂದರೆ ಅಶೋಕ್ ಮೆಹ್ತಾ ಸಮಿತಿ. ಅಶೋಕ್ ಮೆಹ್ತಾ ಸಮಿತಿ ಎರಡು ಹಂತದ ಒಂದು ಶಿಫಾರಸನ್ನು ಮಾಡಿದಂಥ ಸಮಿತಿ. ಮೂರು ಹಂತದ ಪಂಚಾಯತ್ ರಾಜ್ಯ ಸಮಿತಿಯನ್ನು ಶಿಫಾರಸು ಮಾಡಿದ್ದು ಬಲವಂತರಾಯ್ ಮೆಹ್ತಾ ಸಮಿತಿ ನೋಡ್ರಿ. ಇದು ಗೊತ್ತಿರ್ಬೇಕು ನಾವು. ಮುಂದಿನ ಒಂದು ಪ್ರಶ್ನೆ, ತಾಳಿಕೋಟೆ ಕದನ ಬಗ್ಗೆ ಕುರಿತು ಕೇಳಿದ್ದಾರೆ. ಈ ಯುದ್ಧ ತಾಳಿಕೋಟೆ ಕದನವು 1565ರಲ್ಲಿ ಜನವರಿಯಲ್ಲಿ ನಡೀತಂತ ಕೊಟ್ಟಿದ್ದಾರೆ. ಆಮೇಲೆ ಎರಡನೇ ಹೇಳಿಕೆ, ವಿಜಯನಗರ ಸಾಮ್ರಾಜ್ಯದ ಮತ್ತು ದಕ್ಕನ್ ಸುಲ್ತಾನರ ಒಕ್ಕೂಟದ ನಡುವೆ ಈ ಒಂದು ಯುದ್ಧ ನಡೀತು ಅಂತ ಕೊಟ್ಟಿದ್ದಾರೆ. ಒಂದು ಸರಿ, ಎರಡು ಸರಿ, ಒಂದು ಎರಡು ಸರಿ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ 1 ಮತ್ತು 2 ಸರಿಯಾಗಿದೆ ನೋಡಿ. 1565ರಲ್ಲಿ ಈ ಒಂದು ತಾಳಿಕೋಟೆ ಕದನ ನಡೀತದೆ. ಇದು ಯಾರ್ಯಾರಪ್ಪ ನಡುವೆ ಅಂದರೆ ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಕನ್ ಸುಲ್ತಾನರ ನಡುವೆ ನಡೆದಂಥ ಒಂದು ಕದನವಾಗಿದೆ. ಇದಕ್ಕೆ ರಕ್ಕಸ ತಂಗಡಿ ಯುದ್ಧ ಅಂತ ಕೂಡ ಕರೀತಾರೆ ನೋಡ್ರಿ. ಇದು ವಿಜಯನಗರದ ಪತನಕ್ಕೆ ಕಾರಣವಾದಂಥ ಯುದ್ಧವಾಗಿದೆ. ಇದನ್ನು ಅಳಿಯ ರಾಮರಾಯ ವಿಜಯನಗರದ ಸೈನ್ಯವನ್ನು ಮುನ್ನಡೆಸಿರ್ತಾನೆ. ಯಾರು? ರಾಮರಾಯ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಅಳಿಯನಾಗಿರುವಂಥ ರಾಮರಾಯ ಈ ಒಂದು ಸೈನ್ಯವನ್ನು ಮುನ್ನಡೆಸಿದಂಥ ವ್ಯಕ್ತಿಯಾಗಿರ್ತಾನೆ ನೋಡ್ರಿ. ಮುಂದಿನ ಒಂದು ಪ್ರಶ್ನೆ ಆವರ್ತ ಕೋಷ್ಟಕಕ್ಕೆ ಸಂಬಂಧಿಸಿದೆ, ಅಂದರೆ ಪಿರಿಯಡಿಕ್ ಟೇಬಲ್ಗೆ ಸಂಬಂಧಿಸಿದ ಹೇಳಿಕೆಗಳು ಕೊಟ್ಟಿದ್ದಾರೆ. ಮೊದಲನೇ ಹೇಳಿಕೆ, ಮೆಂಡಲೀವ್ ಕೋಷ್ಟಕವನ್ನು ಪರಮಾಣು ರಾಶಿ ಆಧಾರದ ಮೇಲೆ ರಚಿಸಲಾಯಿತು. ಆವರ್ತ ಕೋಷ್ಟಕ ವಿಜ್ಞಾನದಲ್ಲಿ ಕಂಡುಬರುವಂಥ ಈ ಒಂದು ಆವರ್ತ ಕೋಷ್ಟಕ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಎರಡನೇ ಹೇಳಿಕೆ, ಆಧುನಿಕ ಆವರ್ತ ಕೋಷ್ಟಕವು ಪರಮಾಣು ಸಂಖ್ಯೆಯ ಆಧಾರ ಮೇಲೆ ಇದೆ ಅಂತ ಕೊಟ್ಟಿದ್ದಾರೆ. ಒಂದು ಸರಿ, ಎರಡು ಸರಿ, ಒಂದು ಎರಡು ಸರಿ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ 1 ಮತ್ತು 2 ಸರಿ ನೋಡ್ರಿ. ಮೆಂಡಲೀವ್ ರಾಶಿಯನ್ನು ಬಳಸಿದರೆ ಹೆನ್ರಿ ಮೋಸ್ಲೆ ಪರಮಾಣು ಸಂಖ್ಯೆಯನ್ನು ಬಳಸಿ ಆಧುನಿಕ ಕೋಷ್ಟಕ ರೂಪಿಸಿದ್ದಾರೆ ನೋಡಿ. ಇದು ಹೆಚ್ಚು ನಿಖರವಾಗಿ ವಿಂಗಡಣೆಯಾಗಿದೆ. ಈ ಒಂದು ಮೆಂಡಲೀವ್ ಏನಂದರೆ ಈ ಒಂದು ಪರಮಾಣು ರಾಶಿಯನ್ನು ಬಳಸಿದ್ದಾರೆ. ಆದರೆ ಹೆನ್ರಿ ಮೋಸ್ಲೆ ಏನು ಮಾಡ್ತಾರೆ ಅಂದರೆ ಪರಮಾಣು ಸಂಖ್ಯೆಯನ್ನು ಬಳಸಿಗೆಸಿಂದ ಆಧುನಿಕ ಕೋಷ್ಟಕವನ್ನು ರೂಪಿಸಿದ್ದಾರೆ ನೋಡಿ. ಮುಂದಿನ ಒಂದು ಪ್ರಶ್ನೆ, ಸರಕು ಮತ್ತು ಸೇವಾ ತೆರಿಗೆ ಅಂದರೆ GSTಗೆ ಸಂಬಂಧಿಸಿದಂಥ ಒಂದು ಹೇಳಿಕೆ ರೂಪದ ಪ್ರಶ್ನೆ. GSTಯ ಭಾರತ ಜುಲೈ 1, 2017ರಲ್ಲಿ ಜಾರಿಗೆ ಬಂದಿತ್ತು. ಎರಡನೇ ಹೇಳಿಕೆ, ಪೆಟ್ರೋಲಿಯಂ ಉತ್ಪನ್ನಗಳು ಪ್ರಸ್ತುತ GST ವ್ಯಾಪ್ತಿಯಲ್ಲಿ ಬರುತ್ತವೆ. ಒಂದು ಸರಿ, ಎರಡು ಸರಿ, ಒಂದು ಎರಡು ಸರಿ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ ಒಂದು ಮಾತ್ರ ಸರಿ ಇದೆ ನೋಡಿ. GST ಏನಪ್ಪ ಅಂತಂದರೆ ಜುಲೈ 1ನೇ ತಾರೀಕು 2017ರಂದು GST goods and service tax ಅಂತ ಹೇಳ್ತೀವಿ. 2017ರದಾಗ ಇದು ಜಾರಿ ಆಗ್ತದೆ. GST ಜಾರಿಯಾದ ದಿನಾಂಕದ ಸರಿಯಾಗಿದೆ. ಆದರೆ ಪೆಟ್ರೋಲಿಯಂ ಉತ್ಪನ್ನ ಮತ್ತು ಮದ್ಯ ವಿದ್ಯುತ್ ಶಕ್ತಿಯನ್ನು ಪ್ರಸ್ತುತ GST ವ್ಯಾಪ್ತಿಯಿಂದ ಹೊರಗೆ ಇಡಲಾಗಿದೆ ನೋಡಿ. ಈ ಒಂದು ಮದ್ಯಪಾನ ಆಗಿರ್ಬೋದು, ಮದ್ಯಪಾನ ಮತ್ತು ಅದೇ ರೀತಿಯಾಗಿ ತಂಬಾಕು, ವಿದ್ಯುತ್ ಶಕ್ತಿಯನ್ನು ಕೂಡ ಈ ಒಂದು GST ವ್ಯಾಪ್ತಿಯಿಂದ ಹೊರಗಿದ್ದೇವೆ ನೋಡಿ. ಮುಂದಿನ ಒಂದು ಪ್ರಶ್ನೆ, ಸೌರಮಂಡಲದ ಕುರಿತು ಹೇಳಿಕೆ ಕೊಟ್ಟಿದ್ದಾರೆ. ಮೊದಲ ಹೇಳಿಕೆ, ಶುಕ್ರದ ಅಂದರೆ ವೇನಸ್ ಗ್ರಹವನ್ನು ಸೌರಮಂಡಲದ ಬೆಳಕಿನ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಅದಕ್ಕೆ ಶುಕ್ರ ಗ್ರಹಕ್ಕೆ ಈ ಒಂದು ಸೌರಮಂಡಲದ ಬೆಳಗಿನ ನಕ್ಷತ್ರ ಎಂದು ಕರೀತಾರೆ. ಅದೇ ರೀತಿ ಹೇಳಿಕೆ 2, ಗುರು ಗ್ರಹ ಜುಪಿಟರ್ ಅಂತೀವಿ ನಾವು ಗುರುಗ್ರಹಕ್ಕೆ. ಗುರುಗ್ರಹವನ್ನು ಅತ್ಯಂತ ಹೆಚ್ಚು ನೈಸರ್ಗಿಕ ಉಪಗ್ರಹಗಳನ್ನು ಹೊಂದಿದೆ. ಗುರುಗ್ರಹ ಏನಪ್ಪ ಅಂತಂದರೆ ಅತಿ ಹೆಚ್ಚು ಉಪಗ್ರಹಗಳು ಹೊಂದಿದೆ ಅಂತ ಕೊಟ್ಟಿದ್ದಾರೆ ಎರಡನೇ ಹೇಳಿಕೆ. ಒಂದು ಸರಿ, ಎರಡು ಸರಿ, ಒಂದೆರಡು ಸರಿ, ಎರಡು ತಪ್ಪು.
ಇದಕ್ಕೆ ಸರಿಯಾದ ಉತ್ತರ ಒಂದು ಮಾತ್ರ ಸರಿಯಾಗಿದೆ ನೋಡಿ. ಶುಕ್ರ ಬೆಳಕಿನ ನಕ್ಷತ್ರ ಎಂಬುದು ಸರಿಯಾಗಿದೆ. ಆದರೆ ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಶನಿ ಗ್ರಹವು ಅತಿ ಹೆಚ್ಚು ಅಂದರೆ 140ಕ್ಕಿಂತ ಹೆಚ್ಚಾಗಿ ಒಂದು ಉಪಗ್ರಹಗಳನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಗುರುಗ್ರಹವನ್ನು ಹಿಂದಿಕ್ಕಿದೆ. ಈ ಒಂದು ಶನಿಗ್ರಹ ಏನು ಮಾಡಿದೆ ಅಂದರೆ ಈ ಒಂದು ಅತಿ ಹೆಚ್ಚು ಒಂದು ಉಪಗ್ರಹವನ್ನು ಹೊಂದಿಗೆಸಿಂದ ಗುರುಗ್ರಹವನ್ನು ಹಿಂದಿಕ್ಕಿ ಇದು ಮೊದಲ ಸ್ಥಾನ ಪಡೆದು ನೋಡಿ. ಅತಿ ಹೆಚ್ಚು ಒಂದು ಉಪಗ್ರಹ ಹೊಂದಿರುವಂಥ ಗ್ರಹ ಯಾವುದಂದರೆ ಶನಿಯಾಗಿದೆ. ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ರಿಟ್ಗಳ ಬಗ್ಗೆ ಕೊಟ್ಟಿದ್ದಾರೆ ಹೇಳಿಕೆ. ಮೊದಲನೇ ಹೇಳಿಕೆ, ಸುಪ್ರೀಂ ಕೋರ್ಟ್ 32ನೇ ವಿಧಿಯ ಅಡಿಯಲ್ಲಿ ರಿಟ್ಗಳನ್ನು ಹೊರಡಿಸಬಹುದು. ಇದು ಸರಿಯಾಗಿದೆ ನೋಡಿ. ಹೇಬಿಯಸ್ ಕಾರ್ಪಸ್ ಎಂದರೆ ಪರಮಾಜ್ಞೆ ಅಂತ ಕೊಟ್ಟಿದ್ದಾರೆ. ಇದರ ಬಗ್ಗೆ ನೋಡೋಣ. ಒಂದು ಸರಿ, ಎರಡು ಸರಿ, ಮೂರು ಸರಿ, ಎರಡು ತಪ್ಪು. ಒಂದು ಎರಡು ಸರಿ, ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಒಂದು ಮಾತ್ರ ಸರಿಯಾಗಿದೆ ನೋಡಿ. ಈ ಒಂದು ಸುಪ್ರೀಂ ಕೋರ್ಟ್ನ ಮುಖಾಂತರ ಏನು ಮಾಡ್ಬೋದು ಅಂದರೆ ನಾವು ರಿಟ್ಟನ್ನು ಅರ್ಜಿಯನ್ನು ಸಲ್ಲಿಸಬಹುದು. 32ನೇ ವಿಧಿಗೆ ಸಂಬಂಧಿಸಿದಂಥ ಒಂದು ರಿಟ್ ಸಲ್ಲಿಸಬಹುದು ನೋಡ್ರಿ. ಇದು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬಹುದು. 32ನೇ ವಿಧಿಯ ಅಧಿಕಾರ ಸುಪ್ರೀಂ ಕೋರ್ಟ್, ಇದು ಸರಿಯಾಗಿದೆ. ಆದರೆ ಹೇಬಿಯಸ್ ಕಾರ್ಪಸ್ ಎಂದರೆ ವ್ಯಕ್ತಿಯನ್ನು ಹಾಜರುಪಡಿಸುವ ಎಂದರ್ಥವಾಗುತ್ತದೆ. ಪರಮಾಜ್ಞೆ ಎನ್ನುವುದು ಮ್ಯಾಂಡಮಸ್ಗೆ ರಿಟ್ಗೆ ಅರ್ಥವಾಗಿದೆ. ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಿಸಿದ್ದು ನೋಡ್ರಿ. ಹೇಬಿಯಸ್ ಕಾರ್ಪಸ್ ಏನಂದರೆ ವ್ಯಕ್ತಿಯನ್ನು ಹಾಜರುಪಡಿಸುವುದು ಎಂಬುದಾಗಿದೆ. ಇದು ಪರಮಾಜ್ಞೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಹೇಬಿಯಸ್ ಕಾರ್ಪಸ್ ಅಂದರೆ ವ್ಯಕ್ತಿಯನ್ನು ಹಾಜರುಪಡಿಸುವ ಅಂತ ಆಗುತ್ತದೆ. ಇಲ್ಲಿ ಪರಮಾಜ್ಞೆ ಅಂತ ಕೊಟ್ಟಿದ್ದಾರೆ. ಇದು ಮ್ಯಾಂಡಮಸ್ಗೆ ಸಂಬಂಧಿಸಿದೆ. ಮ್ಯಾಂಡಮಸ್ಗೆ ಸಂಬಂಧಿಸಿದೆ ನೋಡಿ. ಇದು ಮ್ಯಾಂಡಮಸ್ಗೆ ಸಂಬಂಧಿಸಿದೆ, ಒಂದು ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಿಸಿಲ್ಲ. ಅದಕ್ಕೆ ಎರಡು ತಪ್ಪಾಗಿದೆ. ಎರಡನೇ ಹೇಳಿಕೆ ತಪ್ಪು. ಮುಂದಿನ ಒಂದು ಪ್ರಶ್ನೆ, ಗಾಂಧೀಜಿಯವರ ಸತ್ಯಾಗ್ರಹದ ಕುರಿತು ಹೇಳಿಕೆಗಳು ಕೊಟ್ಟಿದ್ದಾರೆ. ಮೊದಲ ಹೇಳಿಕೆ, ಗಾಂಧೀಜಿಯವರ ಭಾರತದ ಮೊದಲ ಸತ್ಯಾಗ್ರಹ ಚಂಪಾರಣ್ಯ ಸತ್ಯಾಗ್ರಹ. ಎರಡನೇ ಹೇಳಿಕೆ, ಉಪ್ಪಿನ ಸತ್ಯಾಗ್ರಹವು 1930ರಲ್ಲಿ ಸಬರಮತಿಯಿಂದ ಪ್ರಾರಂಭವಾಗಿತ್ತು ಅಂತ ಕೊಟ್ಟಿದ್ದಾರೆ. ಒಂದು ಸರಿ, ಎರಡು ಸರಿ, ಒಂದೆರಡು ಸರಿ, ಡಿ ಎಲ್ಲ ಎರಡು ತಪ್ಪು. ಇದಕ್ಕೆ ಸರಿಯಾದ ಉತ್ತರ ಎರಡು ಸರಿಯಾಗಿವೆ ನೋಡಿ. ಎರಡು ಸರಿಯಾಗಿವೆ. ಗಾಂಧೀಜಿ ಭಾರತ ಮೊದಲ ಸತ್ಯಾಗ್ರಹ ಯಾವುದಂದರೆ ಚಂಪಾರಣ್ಯ ಸತ್ಯಾಗ್ರಹ. ಇದು ಯಾವಾಗ ಮಾಡ್ತಾರೆ ಅಂದರೆ 1917ರಲ್ಲಿ ನಡೆಸುತ್ತಾರೆ. ನೀಲಿ ಬೆಳೆಗಾರರ ಸಲುವಾಗಿ ನಡೆಸಿದಂಥ ಒಂದು ಮೊದಲ ಸತ್ಯಾಗ್ರಹ ಯಾವುದಂದರೆ ಚಂಪಾರಣ್ಯ ಸತ್ಯಾಗ್ರಹ. ಅದೇ ರೀತಿಯಾಗಿ ಉಪ್ಪಿನ ಸತ್ಯಾಗ್ರಹ ಎರಡನೇ ಹೇಳಿಕೆ ಕೊಟ್ಟಿದ್ದಾರೆ. ಉಪ್ಪಿನ ಸತ್ಯಾಗ್ರಹ ಸಂಬಂಧಿಸಿದಂಥ ಮಾಹಿತಿ ನೋಡೋದಾದರೆ ಉಪ್ಪಿನ ಸತ್ಯಾಗ್ರಹ 1930 ಮಾರ್ಚ್ 12ನೇ ತಾರೀಕಿನಿಂದ ಏಪ್ರಿಲ್ 6ರವರೆಗೂ ನಡೀತದೆ ನೋಡ್ರಿ. ಇದು ಒಂದು ಉಪ್ಪಿನ ಸತ್ಯಾಗ್ರಹ 1930 ಎಂದರೆ ಇಲ್ಲಿ ಬರ್ತೀನಿ, 1930 ಮಾರ್ಚ್ ಮಾರ್ಚ್ 12ರಿಂದ ಏಪ್ರಿಲ್ 6ರವರೆಗೂ ಈ ಒಂದು ಉಪ್ಪಿನ ಸತ್ಯಾಗ್ರಹ ನಡೀತದೆ. ಇದರಲ್ಲಿ ಒಟ್ಟು ಎಷ್ಟು ಜನ ಅಂದರೆ 78 ಜನ ಇದರಲ್ಲಿ ಭಾಗವಹಿಸುತ್ತಾರೆ. ಕರ್ನಾಟಕದಿಂದ ಮೈಲಾರ ಮಹಾದೇವಪ್ಪ ಭಾಗಿಯಾಗ್ತಾನೆ ನೋಡಿ. ಕರ್ನಾಟಕದಿಂದ ಮೈಲಾರ ಮಹಾದೇವಪ್ಪ ಭಾಗಿ, ಮೈಲಾರ ಮಹಾದೇವ ಭಾಗಿ ಅತಿ ಚಿಕ್ಕ ವ್ಯಕ್ತಿಯಾಗಿರ್ತಾರೆ, ಅತ್ಯಂತ ಚಿಕ್ಕ ವಯಸ್ಸಿನ ವ್ಯಕ್ತಿ. ಚಿಕ್ಕ ವಯಸ್ಸಿನ ವ್ಯಕ್ತಿ ಯಾರಂದರೆ ಮೈಲಾರ ಮಹಾದೇವಪ್ಪ. ಈ ಒಂದು ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗಿಯಾಗ್ತಾರೆ ನೋಡ್ರಿ. ಈ ಒಂದು ಉಪ್ಪಿನ ಸತ್ಯಾಗ್ರಹ 1930 ಮಾರ್ಚ್ 12 ತಾರೀಕು ನಡೀತದೆ. ಇದಕ್ಕೆ 1 ಮತ್ತು 2 ಹೇಳಿಕೆ ಸರಿಯಾಗಿದೆ ನೋಡಿ. 1 ಮತ್ತು 2 ಹೇಳಿಕೆ ಸರಿಯಾಗಿದೆ ನೋಡಿ. 1917ರಲ್ಲಿ ಚಂಪಾರಣ್ಯ ಸತ್ಯಾಗ್ರಹ ಮೊದಲನೇದಾಗಿದೆ. 1930ರ ದಂಡಿ ಯಾತ್ರೆ ಸಬರಮತಿ ಆಶ್ರಮದಿಂದ ದಂಡಿಯವರೆಗೆ ನಡೀತದೆ. ಇದರ ನಾಗರಿಕ ಅಸಹಕಾರ ಚಳವಳಿ ಎಂದು ಕೂಡ ಭಾಗವಾಗಿದೆ. ಮುಂದಿನ ಒಂದು ಪ್ರಶ್ನೆ ಜೀವಕೋಶದ ಒಳರಚನೆಗೆ ಸಂಬಂಧಿಸಿದೆ, ವಿಜ್ಞಾನಕ್ಕೆ ಸೈನ್ಸ್ಗೆ ಸಂಬಂಧಿಸಿದಂಥ ಒಂದು ಪ್ರಶ್ನೆ ಇದೆ ನೋಡ್ರಿ. ಮೊದಲ ಒಂದು ಪ್ರಶ್ನೆ ಹೇಳಿಕೆ, ಮೈಟೊಕಾಂಡ್ರಿಯಾವನ್ನು ಕೋಶ ಕೇಂದ್ರದ ಶಕ್ತಿ ಕೇಂದ್ರ ಎಂದು ಕರೆಯಲಾಗುತ್ತದೆ. ಎರಡನೇ ಹೇಳಿಕೆ, ರೈಬೋಸೋಮ್ಗಳನ್ನು ಜೀವಕೋಶದ ಪ್ರೋಟೀನ್ ಸಂಶ್ಲೇಷಣೆ ಸಹಾಯ ಮಾಡುತ್ತವೆ ಅಂತ ಕೊಟ್ಟಿದ್ದಾರೆ. 1 ಸರಿ, 2 ಸರಿ, 1 2 ಸರಿ, 2 ತಪ್ಪು. ಇದಕ್ಕೆ ಸರಿಯಾದ ಉತ್ತರ 1 ಮತ್ತು 2 ಸರಿಯಾಗಿ ನೋಡಿ. ಮೈಟೊಕಾಂಡ್ರಿಯಾವನ್ನು ATP ಒಂದು ರೂಪದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ರೈಬೋಸೋಮ್ಗಳು ಪ್ರೋಟೀನ್ ಕಾರ್ಖಾನೆ ಎಂದು ಕರೆಯಲಾಗುತ್ತದೆ ನೋಡ್ರಿ. ಪ್ರೋಟೀನ್ ಒಂದು ಸಂಶ್ಲೇಷಣೆ ಸಹಾಯ ಮಾಡೋದು ಯಾವುದಂದರೆ ರೈಬೋಸೋಮ್. ಮೈಟೊಕಾಂಡ್ರಿಯಾವನ್ನು ಶಕ್ತಿ ಕೇಂದ್ರ ಎಂದು ಕರೀತಾರೆ ನೋಡ್ರಿ. ATP ಅಂದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ ಹೇಳ್ತೀವಿ ನಾವು. ATP ಮುಖಾಂತರ ಏನಪ್ಪ ಅಂತಂದರೆ ಈ ಒಂದು ಶಕ್ತಿಯನ್ನು ಉತ್ಪಾದನೆ ಮಾಡೋದು ಯಾವುದು? ಮೈಟೊಕಾಂಡ್ರಿಯಾ. ರೈಬೋಸೋಮ್ ಯಾವುದಂದರೆ ಇದು ಪ್ರೋಟೀನ್ನ ಒಂದು ಕಾರ್ಖಾನೆ ಅಂತ ಕೂಡ ಕರೆಯುತ್ತಾರೆ. ಪ್ರೋಟೀನನ್ನು ಸಂಶ್ಲೇಷಣೆ ಮಾಡುತ್ತಾರೆ. ಮುಂದಿನ ಒಂದು ಪ್ರಶ್ನೆ, ಭಾರತ ಮಣ್ಣಿನ ಪ್ರಕಾರದ ಬಗ್ಗೆ ಸಂಬಂಧಿಸಿದಂಥ ಒಂದು ಪ್ರಶ್ನೆ ಇದೆ ನೋಡಿ. ಕಪ್ಪು ಮಣ್ಣನ್ನು ರೇಗರ್ ಮಣ್ಣು ಎಂದು ಕರೆಯಲಾಗುತ್ತದೆ. ಹತ್ತಿ ಬೆಳೆಯಲು ಕೆಂಪು ಮಣ್ಣು ಅತ್ಯಂತ ಸೂಕ್ತವಾಗಿದೆ. ಒಂದು ಹೇಳಿಕೆ ಸರಿ, ಎರಡು ಹೇಳಿಕೆ ಸರಿ, 1 2 ಹೇಳಿಕೆ ಸರಿ, 2 ತಪ್ಪು. ಇದಕ್ಕೆ ಸರಿಯಾದ ಉತ್ತರ 1 ಮಾತ್ರ ಸರಿಯಾಗಿದೆ ನೋಡಿ. ಇಲ್ಲಿ ಕಪ್ಪು ಮಣ್ಣನ್ನು ರೇಗರ್ ಮಣ್ಣು ಅನ್ನೋದು ಸರಿಯಾಗಿದೆ, ಆದರೆ ಹತ್ತಿ ಬೆಳೆಯಲು ಕಪ್ಪು ಮಣ್ಣು ಮತ್ತು ಅತ್ಯಂತ ಸೂಕ್ತವಾಗಿದೆ ಎನ್ನಲಾಗಿದೆ.
ಇಲ್ಲಿ ಮಿಸ್ಟೇಕ್ ಆಗಿದೆ ನೋಡಿ. ಇಲ್ಲಿ ಕೆಂಪು, ಇದು ಕಪ್ಪು ಅಂತ ಕೊಟ್ಟಿದ್ದಾರೆ ಇಲ್ಲಿ, ಅದಕ್ಕೆ ಮಿಸ್ಟೇಕ್ ಅದು ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್. ಇಲ್ಲಿ ನೋಡೋಣ ಬನ್ನಿ. ಏನು ಕಪ್ಪು ಮಣ್ಣನ್ನು, ಒಂದನೇ ಹೇಳಿಕೆ ಕಪ್ಪು ಮಣ್ಣನ್ನು ರೇಗರ್ ಮಣ್ಣು ಎಂದು ಕರೆಯುತ್ತಾರೆ, ಇದು ಹೇಳಿಕೆ ಸರಿಯಾಗಿದೆ ನೋಡಿ. ಎರಡನೇ ಹೇಳಿಕೆ ಹತ್ತಿ ಬೆಳೆಯಲು ಕೆಂಪು ಮಣ್ಣು ಅತ್ಯಂತ ಸೂಕ್ತವಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಂಪು ಮಣ್ಣು ಅದು ಹತ್ತಿ ಬೆಳೆಯಲು ಸೂಕ್ತವಾಗಿಲ್ಲ. ಹತ್ತಿ ಬೆಳೆಯಲು ಯಾವುದು ಸೂಕ್ತ ಅಂದರೆ ಅದು ಕಪ್ಪು ಮಣ್ಣು ಸೂಕ್ತ ನೋಡ್ರಿ. ಯಾವ ಸೂಕ್ತ? ಕಪ್ಪು ಮಣ್ಣು ಸೂಕ್ತವಾಗಿದೆ. ಹತ್ತಿ ಬೆಳೆಯಲು ಕಪ್ಪು ಮಣ್ಣು ಸೂಕ್ತ. ಅದಕ್ಕಾಗಿ ಹೇಳಿಕೆ ಒಂದು ಮಾತ್ರ ಸರಿಯಾಗಿದೆ ಇಲ್ಲಿ ಆನ್ಸರ್. ಇಲ್ಲಿ ಅಲ್ಲಿ ಕೂಡ ಕಪ್ಪು ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಇಲ್ಲಿ ಗೊತ್ತಾಗಲಿಲ್ಲ. ಇಲ್ಲಿ ಕಪ್ಪು ಇದೆ ಇಲ್ಲಿ, ಆಯಿತಾ? ಕೆಂಪು ಮಣ್ಣು ಕೊಟ್ಟಿದ್ದಾರೆ, ಆದರೂ ಕೂಡ ಇಲ್ಲಿ ಕಪ್ಪು ಮಣ್ಣು ಏನಪ್ಪ ಅಂತಂದರೆ ಅತ್ಯಂತ ಸೂಕ್ತವಾಗಿದೆ ಹತ್ತಿ ಬೆಳೆಯಲು. ಅದಕ್ಕೆ ಬ್ಲ್ಯಾಕ್ ಕಾಟನ್ ಸಾಯಿಲ್ ಅಂತ ಕರೀತಾರೆ ನೋಡ್ರಿ. ಯಾವ ಮಣ್ಣಿಗೆ ಒಂದು ಬ್ಲ್ಯಾಕ್ ಕಾಟನ್ ಸಾಯಿಲ್ ಅಂತ ಕರೀತಾರೆ ಅಂದರೆ ಕಪ್ಪು ಮಣ್ಣಿಗೆ ಕರೀತಾರೆ. ಇದೊಂದು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯ ಹೊಂದಿರುವಂಥ ಮಣ್ಣು ಯಾವುದಂದರೆ ಅದು ಕಪ್ಪು ಮಣ್ಣು. ಅತಿ ಹೆಚ್ಚು ಕಪ್ಪು ಮಣ್ಣು ಅಲ್ಲಿ ನೋಡೋಣ ಬರ್ರಿ. ಕಪ್ಪು ಮಣ್ಣು ಅತಿ ಹೆಚ್ಚು ಎಲ್ಲಿ ಕಂಡು ಬರ್ತದಪ್ಪ ಅಂತಂದರೆ ಹಾವೇರಿಯಲ್ಲಿ ಕಂಡು ಬರ್ತದೆ ನೋಡ್ರಿ. ಹಾವೇರಿಯಲ್ಲಿ ಕಂಡು ಬರ್ತದೆ, ಹಾವೇರಿಯಲ್ಲಿ ಕಂಡು ಬರ್ತದೆ. ಅದೇ ರೀತಿಯಾಗಿ ಒಂದು ರಾಜ್ಯ, ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಇದೆ ಅಂದರೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣಿದೆ ನೋಡಿ. MH ಮಹಾರಾಷ್ಟ್ರದಲ್ಲಿ ಕಪ್ಪು ಮಣ್ಣಿದೆ. ಅದೇ ರೀತಿಯಾಗಿ ಕೆಂಪು ಮಣ್ಣು, ಕೆಂಪು ಮಣ್ಣು ಇದು ಅತಿ ಹೆಚ್ಚು ಎಲ್ಲಿ ಕಂಡು ಬರ್ತದೆ ಅಂದರೆ ತುಮಕೂರಿನಲ್ಲಿ ಕಂಡು ಬರ್ತದೆ. ತುಮಕೂರಿನಲ್ಲಿ ಈ ಒಂದು ಮಣ್ಣು ಕಂಡು ಬರ್ತದೆ. ರಾಜ್ಯ ಯಾವುದು ಅಂತ ನೋಡೋದಾದರೆ ರಾಜ್ಯ ಇದು ತಮಿಳುನಾಡು ನೋಡ್ರಿ. ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಕೆಂಪು ಮಣ್ಣು ಕಂಡು ಬರ್ತದೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಕಂಡು ಬರ್ತದೆ. ಅದೇ ರೀತಿಯಾಗಿ ಕೆಂಪು ಮಣ್ಣು ಅತಿ ಹೆಚ್ಚು ತುಮಕೂರಿನಲ್ಲಿ ಕಂಡು ಬಂದರೆ ಅತಿ ಹೆಚ್ಚು ಕಪ್ಪು ಮಣ್ಣು ಹಾವೇರಿನಲ್ಲಿ ಕಂಡು ಬರ್ತದೆ. ಈ ಒಂದು ತುಮಕೂರು ಬಗ್ಗೆ ನೋಡೋದಾದರೆ ತುಮಕೂರು ಅತಿ ಹೆಚ್ಚು ತೆಂಗು ಬೆಳೆಯುವಂಥ ಒಂದು ಜಿಲ್ಲೆ ಆಗಿದೆ ನೋಡ್ರಿ. ಅತಿ ಹೆಚ್ಚು ತೆಂಗು ಬೆಳೆಯೋದು ಎಲ್ಲಪ್ಪ ಅಂತಂದರೆ ತುಮಕೂರಿನಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸೋಣ. ನಿಮಗೆ ಒಂದು ಮುಂದಿನ ಪ್ರಶ್ನೆ ಕ್ವಶನ್ ಆಗಿ ಕೊಡ್ತೇನೆ, ಅದಕ್ಕೆ ಕಮೆಂಟ್ ಮೂಲಕ ಉತ್ತರವನ್ನು ತಿಳಿಸಿ. ರಾಜ್ಯಪಾಲರಿಗೆ ಸಂಬಂಧಿಸಿದಂಥ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ. ರಾಜ್ಯಪಾಲರನ್ನು ನೇರವಾಗಿ ಜನರಿಂದ ಆಯ್ಕೆ ಮಾಡಲಾಗುತ್ತದೆ, ಹೇಳಿಕೆ 1. ಹೇಳಿಕೆ 2, ರಾಜ್ಯಪಾಲರು ಮುಖ್ಯಮಂತ್ರಿಗೆ ಪ್ರಮಾಣವಚನ ಬೋಧಿಸುತ್ತಾರೆ. ಇದರಲ್ಲಿ ಯಾವುದು ಸರಿ ಇದೆ? ಒಂದು ಸರಿ ಇದೆ, ಎರಡು ಸರಿ ಇದೆ, 1 2 ಸರಿ ಇದೆ, 2 ತಪ್ಪಿದೆ. ಇದಕ್ಕೆ ಯಾವುದು ಸರಿಯಾದ ಉತ್ತರ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ.
ಕಮೆಂಟ್ ಮೂಲಕ ನಿಮ್ಮ ಉತ್ತರವನ್ನು ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋ ಸಿಗೋಣ. Take care friends. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದರೆ ಬೇಗನೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಗಳು ಕೂಡ ಶೇರ್ ಮಾಡಿ. ಅದೇ ರೀತಿಯಾಗಿ ಸೂಪರ್ ಆಯಿತು ಅಂತ ಕಮೆಂಟ್ ಹಾಕಿ. ನೀವು ಈ ರೀತಿ ಹಾಕೋದ್ರಿಂದ ನಮಗೆ ಈ ರೀತಿಯಾಗಿ ಇನ್ನೂ ಹೆಚ್ಚಿನ ಹಲವಾರು ಒಂದು ಪ್ರಶ್ನೆಗಳನ್ನು ನಿಮ್ಮ ಕಣ್ಮುಂದೆ ತರ್ತೀನಿ. Okay friends, take care, bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.